Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇನ್ಸ್ಪೈರ್ ಅವಾರ್ಡ್ ಮಾನಕ್ ಪೋರ್ಟಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಂಬಂಧಿಸಿದಂತೆ ನಾಮಿನೇಷನ್ಸ್ ಓಪನ್ ಆಗಿದೆ. ಆರನೇ ತರಗತಿಯಿಂದ ಹತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳ ಇನೋವೇಷನ್ಗಳನ್ನು ಹೇಗೆ ನಾಮಿನೇಟ್ ಮಾಡುವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ ಸರ್ಚ್ ಬಾರಲ್ಲಿ ಇನ್ಸ್ಪೈರ್ ಅವಾರ್ಡ್ ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ನಾವು ಈ ರೀತಿಯ ಒಂದು ವೆಬ್ ಲಿಂಕನ್ನು ನೋಡ್ಬೋದು. ಆ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಾವೀಗ ಇನ್ಸ್ಪೈರ್ ಅವಾರ್ಡ್ ಮಾನಕ್ ಪೋರ್ಟಲ್ಗೆ ನಾವು ಭೇಟಿ ಕೊಟ್ಟಿದ್ದೇವೆ. ನೋಡ್ಬೋದು, ಇಲ್ಲಿ ಇನ್ಸ್ಪೈರ್ ಮಾನಕ್ ನಾಮಿನೇಷನ್ಸ್ ಫಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂತೇಳಿ ಇದೆ. ನಾವು ಲಾಗಿನ್ ಆಗಬೇಕಾಗ್ತದೆ. ಹಾಗಾಗಿ ಇಲ್ಲಿ ಮೂರು ಗೆರೆಗಳಿರ್ತದೆ. ಮೊಬೈಲ್ನಲ್ಲಾದರೆ ಈ ರೀತಿ ಮೂರು ಗೆರೆಗಳು ಬರ್ತದೆ. ಇಲ್ಲಿ ಆಥರೈಸ್ಡ್ ಲಾಗಿನ್ ಅಂತೇಳಿ ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಪುನಃ ಇಲ್ಲಿ ಸಾಕಷ್ಟು ಲಾಗಿನ್ ಆಪ್ಷನ್ಗಳಿದೆ. ಇಲ್ಲಿ ಸ್ಕೂಲ್ ಅಥಾರಿಟಿ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ನಾವು ನೋಡ್ಬೋದು, ಹಾಗೆ ಸ್ಕ್ರಾಲ್ ಮಾಡಿ ಇಲ್ಲಿ ಸಾಕಷ್ಟು ಮಾಹಿತಿ ಇದೆ. ಇವೆಲ್ಲ ವಿವರಗಳನ್ನು ಓದ್ಕೊಳ್ಳಿ. ಈಗಾಗಲೇ ನೀವು ರಿಜಿಸ್ಟರ್ ಆಗಿರ್ತೀರ. ಹಾಗಾಗಿ ಇಲ್ಲಿ ಟು ಲಾಗಿನ್ ಕ್ಲಿಕ್ here ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಶಾಲೆಯ ಯೂಸರ್ ನೇಮ್, ಪಾಸ್ವರ್ಡ್ ಹಾಗೂ ಇಲ್ಲಿರ್ತಕ್ಕಂಥ ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ನಿಮಗೇನಾದರೂ ಪಾಸ್ವರ್ಡ್ ಮರ್ತೋಗಿದ್ದಲ್ಲಿ ಫರ್ಗಾಟ್ ಪಾಸ್ವರ್ಡ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನೀವು ಪಾಸ್ವರ್ಡನ್ನು ಪಡಿಬೋದು. ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಹಾಗೂ ಇಮೇಲ್ಗೆ ಪಾಸ್ವರ್ಡನ್ನು ಕಳಿಸಲಾಗ್ತದೆ. ಓಕೆ ಸ್ನೇಹಿತರೆ, ನಾವೀಗ ಲಾಗಿನ್ ಆಗಿದ್ದೇವೆ. ನಾವಿಲ್ಲಿ ಗಮನಿಸ್ಬೋದು, welcome ಅಂತೇಳಿ ಬಂದಿರ್ತದೆ. ಓಕೆ, ಇಲ್ಲಿ ಲಾಗೌಟ್ ಅಂತಿದೆ, ಅಂದರೆ ನಾವೀಗ ಆಲ್ರೆಡಿ ಲಾಗಿನ್ ಆಗಿದ್ದೇವೆ. ನಾವಿಲ್ಲಿ ಗಮನಿಸ್ಬೋದು. ಹಾಗೆಯೇ ಕೆಳಗಡೆ ಸ್ಕ್ರಾಲ್ ಮಾಡಿ ನಾಮಿನೇಷನ್ಸ್ ಅಂತೇಳಿ ಇದೆ, Students nomination ಅಂತೇಳಿದೆ. ಹಾಗೆಯೇ view nominated students by school, ಈ ರೀತಿ ಸಾಕಷ್ಟು ಆಪ್ಷನ್ಗಳಿದೆ. ನಾವು ವಿದ್ಯಾರ್ಥಿಗಳನ್ನು ನಾಮಿನೇಷನ್ ಮಾಡಲಿಕ್ಕೆ ಫಸ್ಟ್ ಒನ್ ಆಪ್ಷನ್ ಇದೆಯಲ್ಲ, ಸ್ಟೂಡೆಂಟ್ಸ್ ನಾಮಿನೇಷನ್ ಅಂತೇಳಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸನ್ನು ನಾವಿಲ್ಲಿ ನೋಡ್ಬೋದು. ಪ್ರತಿಯೊಂದು ಶಾಲೆಯಿಂದ ಒಟ್ಟು ಐದು ಐಡಿಯಾಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಒಂದು ಐಡಿಯಾವನ್ನು ಸಲ್ಲಿಸ್ಬೋದು. ಹಾಗೆಯೇ ಒಂದು ಶಾಲೆಯ ಒಂದು ಐಡಿಯಾವನ್ನು ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ, ಅದೇ ಐಡಿಯಾವನ್ನು ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಸಲ್ಲಿಸಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗೆಯೇ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಸ್ವಂತ ಬ್ಯಾಂಕ್ ಅಕೌಂಟನ್ನು ಹೊಂದಿರಬೇಕು. ಓಕೆ, ಇದನ್ನೆಲ್ಲ ನೋಡ್ಕೊಳ್ಳಿ. ಹಾಗೆಯೇ ನಿಮ್ಮ ಶಾಲೆಯಲ್ಲಿ ಈ ಐಡಿಯಾ ಕಾಂಪಿಟೇಷನನ್ನು ಆರ್ಗನೈಸ್ ಮಾಡಲಾಗಿತ್ತಾ ಅಂತೇಳಿ ಕೇಳಲಾಗಿದೆ. ಹಾಗೆಯೇ ಅಲ್ಲಿ ಎಸ್ ಅಂತೇಳಿ ಕ್ಲಿಕ್ ಮಾಡಿ ನೀವು ಎಷ್ಟು ಜನ ವಿದ್ಯಾರ್ಥಿಗಳು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದರು ಅನ್ನೋದನ್ನು ನೀವು ಇಲ್ಲಿ ಟೈಪ್ ಮಾಡಿ ಎಂಟ್ರಿ ಮಾಡಬೇಕಾಗ್ತದೆ. ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಜನರಲ್ ಇನ್ಸ್ಟ್ರಕ್ಷನ್ಸನ್ನು ನಾವಿಲ್ಲಿ ನೋಡ್ಬೋದು. Please keep ready all relevant documents ಅಂತೇಳಿ ಕೊಡಲಾಗಿದೆ. ವಿದ್ಯಾರ್ಥಿಯ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫನ್ನು ನಾವು ತೆಗೆದು ರೆಡಿ ಮಾಡಿ ಇಟ್ಕೋಬೇಕು. ಫೋಟೋ ಸ್ಕ್ಯಾನ್ ಮಾಡಲಿಕ್ಕೆ ನಾವು ಇನ್ಸ್ಟ್ರಕ್ಷನ್ಸನ್ನು ನೋಡ್ಬೋದು. ಓಕೆ, ವಿದ್ಯಾರ್ಥಿಯ ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫನ್ನು ನಾವು ಇಟ್ಬಿಟ್ಟು ಅದನ್ನು ಫೋಟೋವನ್ನು ಕ್ಯಾಪ್ಚರ್ ಮಾಡಬೇಕು. ಹಾಗೆಯೇ ಆ ಒಂದು ಫೋಟೋದ ಸುತ್ತ ಅನ್ವಾಂಟೆಡ್ ಸ್ಪೇಸ್ ಎಲ್ಲ ಬಂದಿರುತ್ತಲ್ಲ, ಅದನ್ನೆಲ್ಲ ರಿಮೂವ್ ಮಾಡಬೇಕು. ಫೋಟೋ ಫಾರ್ಮೆಟನ್ನು ನೋಡ್ಬೋದು, J P G, J P E G, P N G. Okay, ಇಷ್ಟು ಇದೆ.
ಫೋಟೋ ಸೈಜ್ ಬಂದುಬಿಟ್ಟು ಟೂ ಎಮ್ ಬಿಗಿಂತ ಕಡಿಮೆ ಇರಬೇಕು, ಹಾಗೆಯೇ ನೀಟಾಗಿ ಕ್ರಾಪ್ ಮಾಡಿರಬೇಕು. ಓಕೆ, ನೆಕ್ಸ್ಟ್ ಸಿನಾಪ್ಸಿಸಿಗೆ ಸಂಬಂಧಪಟ್ಟಂತೆ ಫೈಲ್ ಪಿ ಎನ್ ಜಿ ಇರ್ಬೋದು, ಪಿ ಡಿ ಎಫ್ ಇರ್ಬೋದು, ಜೆ ಪಿ ಜಿ ಇರ್ಬೋದು ಅಥವಾ ವರ್ಡ್ ಫಾರ್ಮೆಟ್ ಇರ್ಬೋದು. ಓಕೆ, ಫೈಲ್ ಸೈಜ್ ಇದು ಕೂಡ ಎರಡು ಎಮ್ ಬಿಗಿಂತ ಕಡಿಮೆ ಇರಬೇಕು. ಹಾಗೆಯೇ ಇಲ್ಲಿ ಸ್ಟಾರ್ ಮಾರ್ಕ್ ಇರ್ತಕ್ಕಂತಹ ಮ್ಯಾಂಡೇಟ್ರಿ ಫೀಲ್ಡ್ಸನ್ನು ಕಡ್ಡಾಯವಾಗಿ ಫಿಲ್ ಮಾಡಬೇಕು. ಓಕೆ, ನಂತರ ಇಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆ ನಂತರ ಕಂಟಿನ್ಯೂ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು ಲಿಸ್ಟ್ ಆಫ್ ನಾಮಿನೇಟೆಡ್ ಸ್ಟೂಡೆಂಟ್ಸ್ ಅಂತೇಳಿ ಇದೆ. ಆ್ಯಡ್ ಸ್ಟೂಡೆಂಟ್ಸ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ವಿದ್ಯಾರ್ಥಿಯ ಮಾಹಿತಿಯನ್ನು ನಾವಿಲ್ಲಿ ಫಿಲ್ ಮಾಡಬೇಕು. Student name as per bank passbook, ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಹೇಗಿದೆಯೋ ಅದೇ ರೀತಿ ನೀವು ಸ್ಟೂಡೆಂಟ್ ನೇಮನ್ನು ಇಲ್ಲಿ ಟೈಪ್ ಮಾಡಿ. ಹಾಗೆಯೇ ಫಾದರ್ ನೇಮನ್ನು ಟೈಪ್ ಮಾಡಿ, ಮದರ್ ನೇಮನ್ನು ಟೈಪ್ ಮಾಡಿ. ಹಾಗೆಯೇ ಜೆಂಡರನ್ನು ಮೇಲ್ ಇದೆ, ಫೀಮೇಲ್ ಇದೆ, ಅದರ್ಸ್ ಇದೆ, ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಕ್ಲಿಕ್ ಮಾಡಿ. ಹಾಗೆ ಡೇಟ್ ಆಫ್ ಬರ್ತ್ ಇದೆ, ಈ ಕ್ಯಾಲೆಂಡರ್ನ ಕ್ಲಿಕ್ ಮಾಡಿಕೊಂಡು ನೀವು ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ. ಈ ಕ್ಯಾಲೆಂಡರಲ್ಲಿ ನೀವು ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ವಿದ್ಯಾರ್ಥಿಯ ಆಧಾರ್ ನಂಬರನ್ನು ಇಲ್ಲಿ ಟೈಪ್ ಮಾಡಿ. ಹಾಗೆಯೇ ಸ್ಟೂಡೆಂಟ್ ಅಥವಾ ಪೇರೆಂಟ್ಸ್ ಕಾಂಟ್ಯಾಕ್ಟ್ ನಂಬರನ್ನು ಇಲ್ಲಿ ಟೈಪ್ ಮಾಡಿ. ಹಾಗೆಯೇ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದೆಯಾ, ಎಸ್ ಅಥವಾ ನೋ ಅಂತೇಳಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ ವಿದ್ಯಾರ್ಥಿಯ ಇಮೇಲ್ ಇದ್ದಲ್ಲಿ ನೀವು ಇಲ್ಲಿ ಟೈಪ್ ಮಾಡ್ಬೋದು, ಇದು ಮ್ಯಾಂಡೇಟ್ರಿ ಇಲ್ಲ. ಓಕೆ, ಹಾಗೆ ಕ್ಲಾಸನ್ನು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಕ್ಯಾಟಗರಿ ಅಂತಿದೆ, ಇದನ್ನು ಕ್ಲಿಕ್ ಮಾಡಿಕೊಂಡು ನೀವು ಯಾವ ಒಂದು ಸೋಷಿಯಲ್ ಕ್ಯಾಟಗರಿಗೆ ಆ ವಿದ್ಯಾರ್ಥಿ ಸೇರಿದ್ದಾನೆ ಅಂತೇಳಿ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ ಐಡಿಯಾ ಬಾರ್ ಇನೋವೇಷನ್ ಟೈಟಲ್, ಆ ಟೈಟಲನ್ನು ಇಲ್ಲಿ ಟೈಪ್ ಮಾಡಿ. ಹಾಗೆಯೇ ಬ್ರೀಫ್ ರೈಟ್, ಆ ಒಂದು ಇನೋವೇಷನ್ ಬಗ್ಗೆ ನೀವು ಇದರಲ್ಲಿ ಟೈಪನ್ನು ಮಾಡಬೇಕಾಗ್ತದೆ, ಅದು ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತೇಳಿ. ಇಲ್ಲಿ ನಾವು ಟೈಪ್ ಮಾಡುವಾಗ ಯಾವುದೇ ರೀತಿಯ ಒಂದು ಸ್ಪೆಷಲ್ ಕ್ಯಾರೆಕ್ಟರನ್ನು ಇಲ್ಲಿ ಯೂಸ್ ಮಾಡಬಾರ್ದು. ಓಕೆ, ಸ್ಟಾರ್ ಇರ್ಬೋದು, ಇನ್ವರ್ಟೆಡ್ ಕಾಮ ಇರ್ಬೋದು, ಅಟ್ ಇರ್ಬೋದು, ಆ್ಯಶ್ ಇರ್ಬೋದು, ಈ ಥರದವನ್ನು ಇಲ್ಲಿ ಯಾವುದನ್ನು ಕೂಡ ಟೈಪ್ ಮಾಡಬಾರ್ದು. ಓಕೆ, ಹಾಗೆಯೇ ಮೆಂಟರ್ ಟೀಚರ್ ನೇಮನ್ನು ಇಲ್ಲಿ ಟೈಪ್ ಮಾಡಿ. ಓಕೆ, ನಂತರ ವಿದ್ಯಾರ್ಥಿಯ ಬ್ಯಾಂಕ್ ಅಕೌಂಟ್ ಡೀಟೇಲ್ಸನ್ನು ಇಲ್ಲಿ ಸರಿಯಾಗಿ ನಿಖರವಾಗಿ ಎಂಟ್ರಿ ಮಾಡಬೇಕಾಗ್ತದೆ. ನೇಮ್ ಆಫ್ the bank ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಆ ಒಂದು ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಯಾಂಕ್ ಲಿಸ್ಟನ್ನು ಕೊಡಲಾಗಿರ್ತದೆ, ಸರಿಯಾದಂತಹ ಬ್ಯಾಂಕ್ ನೇಮನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. Name and address of the bank, ಆ ಒಂದು ಬ್ಯಾಂಕ್ನ ವಿಳಾಸವನ್ನು ಇಲ್ಲಿ ಟೈಪ್ ಮಾಡಿ. ಹಾಗೆಯೇ ಅಕೌಂಟ್ ನಂಬರನ್ನು ಇಲ್ಲಿ ನಿಖರವಾಗಿ ಟೈಪ್ ಮಾಡಿ. ಹಾಗೆಯೇ ರಿಪೀಟ್ ಅಕೌಂಟ್ ನಂಬರ್, ಮತ್ತೊಮ್ಮೆ ನೀವು ಈ ಅಕೌಂಟ್ ನಂಬರನ್ನು ಟೈಪ್ ಮಾಡಿ. ಓಕೆ, ಅಕೌಂಟ್ ಹೋಲ್ಡರ್ಸ್ ನೇಮನ್ನು ಇಲ್ಲಿ ಟೈಪ್ ಮಾಡಿ. ಓಕೆ, ನೆಕ್ಸ್ಟ್ ಸ್ಟೂಡೆಂಟ್ ನೇಮ್ ಆಗಿರಬೇಕದು. ಹಾಗೆಯೇ I F S C ಕೋಡನ್ನು ನೀವು ಟೈಪ್ ಮಾಡಿ. ಹಾಗೆಯೇ ಇನ್ನು ಮತ್ತೊಮ್ಮೆ ನೀವು I F S C ಕೋಡನ್ನು ಟೈಪ್ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಎಲ್ಲ ಮಾಹಿತಿಯನ್ನು ಸರಿಯಾಗಿ ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. Are you sure ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಸ್ನೇಹಿತರೆ, ನಂತರ ಅಪ್ಲೋಡ್ ಸ್ಟೂಡೆಂಟ್ ಫೋಟೋ ಅಂತೇಳಿ ವಿದ್ಯಾರ್ಥಿಯ ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫನ್ನು ಇಲ್ಲಿ ಚೂಸ್ ಮಾಡಿ ಅಪ್ಲೋಡ್ ಮಾಡಬೇಕು. ಚೂಸ್ ಫೈಲ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕ್ಯಾಮ್ರಾ ಇದೆ, ಓಕೆ, ಹಾಗೆಯೇ ಮೀಡಿಯಾ ಪಿಕ್ಕರ್ ಇದೆ. ನೀವು ಸಂಬಂಧಪಟ್ಟಂತಹ ಆಪ್ಷನನ್ನು ಬಳಸ್ಕೊಂಡು ನೀವು ಆ ವಿದ್ಯಾರ್ಥಿ ಫೋಟೋವನ್ನು ಈಗಾಗಲೇ ತೆಗೆದು ಸೇವ್ ಮಾಡಿ ಇಟ್ಕೊಂಡಿರೋದನ್ನು ನೀವು ಅಪ್ಲೋಡ್ ಮಾಡಬೇಕು. ಫೈಲ್ ಚೂಸ್ ಮಾಡಿಕೊಂಡು ಅಪ್ಲೋಡ್ ಫೋಟೋ ಆಪ್ಷನನ್ನು ಕ್ಲಿಕ್ ಮಾಡಿ, ಆಗ ಫೋಟೋ ಅಪ್ಲೋಡ್ ಆಗ್ತದೆ. ಫೈಲ್ಸ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿಕೊಂಡು ಆ ವಿದ್ಯಾರ್ಥಿಯ ಫೋಟೋವನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ನೆಕ್ಸ್ಟ್ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿನಾಪ್ಸಿಸ್ ಲ್ಯಾಂಗ್ವೇಜನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಂತರ ಅಪ್ಲೋಡ್ ಪ್ರಾಜೆಕ್ಟ್ ಸಿನಾಪ್ಸಿಸ್ ಅಂತಿದೆ. ಇದು ಪಿ ಡಿ ಎಫ್ ಆಗಿರಬೇಕು. ಓಕೆ, ಇದನ್ನು ಕೂಡ ನೀವು ಚೂಸ್ ಮಾಡಿ ಆ ಫೈಲನ್ನು ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಸಿನಾಪ್ಸಿಸ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವು ನೋಡ್ಬೋದು. ಹಾಗೆಯೇ ಅಪ್ಲೋಡ್ ಐಡಿಯಾ, ಆ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಓಕೆ, ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಅಥವಾ ಆಡಿಯೋವನ್ನು ನೀವು ಇಲ್ಲಿ ಚೂಸ್ ಮಾಡಿ ಅಪ್ಲೋಡ್ ಮಾಡಿ. ಓಕೆ, ಹಾಗೆಯೇ ಪಾಸ್ಬುಕ್ಕನ್ನು, ಸ್ಟೂಡೆಂಟ್ ಪಾಸ್ಬುಕ್ಕನ್ನು ನೀವು ಅಪ್ಲೋಡ್ ಮಾಡಿ. ಓಕೆ, ನಂತರ ಸೇವ್ ಮಾಡಿ. ಸ್ನೇಹಿತರೆ, ನಾವು ನಾಮಿನೇಟ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಯ ಡೀಟೇಲ್ಸನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ಇಲ್ಲಿ ಎಡಿಟ್ ಆಪ್ಷನ್ ಕೂಡ ಇದೆ, ಹಾಗೆಯೇ ಲಾಸ್ಟಿಗೆ ಡಿಲೀಟ್ ಕೂಡ ಇದೆ. ಓಕೆ, ಮತ್ತೊಬ್ಬ ವಿದ್ಯಾರ್ಥಿಯನ್ನು ಆ್ಯಡ್ ಮಾಡಲಿಕ್ಕೆ ಆ್ಯಡ್ ಸ್ಟೂಡೆಂಟ್ಸ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನ್ ಕ್ಲಿಕ್ ಮಾಡಿಕೊಂಡು ಇದೇ ರೀತಿ ಆ ವಿದ್ಯಾರ್ಥಿಯ ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ. ಓಕೆ, ಒಟ್ಟು ಐದು ವಿದ್ಯಾರ್ಥಿಗಳನ್ನು ಒಂದು ಶಾಲೆಯಿಂದ ನೀವು ನಾಮಿನೇಟ್ ಮಾಡ್ಬೋದು. ಎಲ್ಲವನ್ನು ಎಂಟ್ರಿ ಮಾಡಿದ ಮೇಲೆ ನಿಮ್ಮಲ್ಲಿ ಸೈನ್ಸ್ ಲ್ಯಾಬ್ ಇದೆಯಾ ಅಂತೇಳಿ ಕೇಳಲಾಗ್ತದೆ. ಇದ್ದರೆ ಎಸ್ ಅಂತೇಳಿ ಕೊಡಿ, ಇಲ್ಲಾಂದರೆ ನೋ ಕೊಡಿ. ಎಲ್ಲ ವಿದ್ಯಾರ್ಥಿಗಳನ್ನು ನಾಮಿನೇಟ್ ಮಾಡಿದ ನಂತರ ನೀವು ಸೇವ್ ಆ್ಯಂಡ್ ಕಂಟಿನ್ಯೂ ಆಪ್ಷನನ್ನು ಕ್ಲಿಕ್ ಮಾಡಿ. ಇಲ್ಲಿ ಹೇಳಲಾಗ್ತದೆ, ನೀವು ಈ ಒಂದು ಸೇವ್ ಆ್ಯಂಡ್ ಕಂಟಿನ್ಯೂ ಆಪ್ಷನ್ ಕೊಟ್ಟ ಮೇಲೆ ಮತ್ತೊಬ್ಬ ವಿದ್ಯಾರ್ಥಿನ ನೀವು ಆ್ಯಡ್ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಿಮ್ಮ ಶಾಲೆಯಲ್ಲಿ ಮ್ಯಾಕ್ಸಿಮಮ್ ಐದು ವಿದ್ಯಾರ್ಥಿಗಳನ್ನು ನೀವು ನಾಮಿನೇಟ್ ಮಾಡಿ ಆ ನಂತರ ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಆಪ್ಷನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಂತರ ಆ ವಿದ್ಯಾರ್ಥಿಗಳ ಬಗ್ಗೆ ಹಾಗೂ ಅವರ ಐಡಿಯಾ ಬಗ್ಗೆ ಡಿಸ್ಕ್ರಿಪ್ಷನನ್ನು ಬರೀಬೋದು. ಓಕೆ, ನೆಕ್ಸ್ಟ್ ಯಾರು ಎಂಟ್ರಿ ಮಾಡಿದ್ದಾರೆ ಅಂತೇಳಿ ಅವರ ನೇಮನ್ನು, ಡೆಸಿಗ್ನೇಷನನ್ನು ಇಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲೊಂದು ಚೆಕ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ are you sure ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಂತರ ಅಪ್ಲಿಕೇಶನ್ ಸ್ಟೇಟಸನ್ನು ನೋಡ್ಬೋದು ನಾವು. ಸ್ಟೂಡೆಂಟ್ ನಾಮಿನೇಷನ್ ಕಂಪ್ಲೀಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಇಲ್ಲಿ ಫಾರ್ವರ್ಡ್ ಅಪ್ಲಿಕೇಶನ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಅಪ್ಲಿಕೇಶನ್ ಸ್ಟೇಟಸನ್ನು ಮತ್ತೊಮ್ಮೆ ನೋಡ್ಬೋದು. Thank you, your application has been successfully forward to the district authority ಅಂತೇಳಿ ಬರ್ತದೆ. ಜನರೇಟ್ ಅಕ್ನಾಲಜ್ಮೆಂಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿಯ ಅಕ್ನಾಲಜ್ಮೆಂಟ್ ಡೌನ್ಲೋಡ್ ಆಗ್ತದೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.